ಇಲ್ಲಿ ಹೊಸಳ್ಳಿಯಲ್ಲಿರ್ತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 2025ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಎಲ್ಲ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿ ವರ್ಗದವರೇ, ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರಿದ್ದಾರೆ, ಎಲ್ಲ ಗಣ್ಯರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೋಷಕ ವೃಂದದವರೇ ಹಾಗೂ ನನ್ನ 245 ವಿದ್ಯಾರ್ಥಿಗಳು, ಅದರಲ್ಲೂ ಕೂಡ ಈ ಬಾರಿ SLCಯಲ್ಲಿ 100ಕ್ಕೆ 100 ಫಲಿತಾಂಶವನ್ನು ಪಡೆದಿರ್ತಕ್ಕಂಥದ್ದು ಇಡೀ ನಮ್ಮ alur ತಾಲೂಕಿಗೆ ಒಂದು ಹೆಮ್ಮೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು.
ಹೋಗ್ತೀನಿ ಹೋಗ್ತೀನಿ ಹಿಂದ್ಗಡೆ ಹೋಗ್ತಾರೆ. ಹೋಗ್ತೀನಿ ಹೋಗ್ತೀನಿ ಹೇಳಿ.
ತಮ್ಮೆಲ್ಲರೂ ಕೂಡ ಅನಂತ ಧನ್ಯವಾದವನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೀನಿ. ನಾನು ಶಾಸಕನಾದ ನಂತರ ದಿನಗಳಲ್ಲಿ ಒಂದು 3 ಬಾರಿ ಈ ಶಾಲೆಗೆ ವಿಸಿಟ್ ಮಾಡಿದ್ದೀನಿ. ಹಿಂದೆ ಲಾಸ್ಟ್ ಇಯರ್, ಈ ವರ್ಷ ಬರ್ಲಿಕ್ಕಾಗಿಲ್ಲ, ಹಿಂದೆ ನಾನು ವಿಸಿಟ್ ಮಾಡಿದ್ದೀನಿ ಈ ಶಾಲೆಗೆ. ಇಲ್ಲಿ 3 ಜನ ವಿದ್ಯಾರ್ಥಿಗಳು SLCಯಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಸನ್ಮಾನವನ್ನ ಸ್ವೀಕಾರ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ 625ಕ್ಕೆ 600ರಿಂದ 625 ಅಂಕ ತಗೊಳ್ತಕ್ಕಂಥ ಶಕ್ತಿ ಎಲ್ಲ ಮಕ್ಕಳಿಗೂ ಇದೆ. ಮುಂದಿನ ಬಾರಿ ನೀವೆಲ್ಲರೂ ಕೂಡ ಸಮಯ ಮತ್ತು ಶ್ರದ್ಧೆಯಿಂದ ಓದಿದ್ರೆ ಖಂಡಿತವಾಗ್ಲೂ ಕೂಡ ತಾವೆಲ್ಲರೂ ಕೂಡ 600ಕ್ಕೆ 600 ಅಂಕನ, 625ಕ್ಕೆ ಕನಿಷ್ಠ 600 ಅಂಕನ ತಗೋಬಹುದು, 600ಕ್ಕೆ 625 ಕೂಡ ತಗೋಬಹುದು. ಮುಂದಿನ ಬಾರಿ ಖಂಡಿತವಾಗ್ಲೂ SLC ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಈ ಭಾಗದಲ್ಲಿ ಸನ್ಮಾನ ಮಾಡಬೇಕು ಅಂತ ಆಸೆ ಇದೆ. ತಾವೆಲ್ಲರೂ ಕೂಡ ಈ ಒಂದು ನಮ್ಮ ಏನು ಈ ಒಂದು ಆಸೆ ಇದೆ, ಶಾಲೆಗೂ ಕೂಡ ಕೀರ್ತಿ ತರ್ತಕ್ಕಂಥ ಕೆಲಸ ತಾವು ಮಾಡ್ತೀರಾ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೀನಿ. ಅದೇ ರೀತಿಯಲ್ಲಿ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇರ್ಬೋದು, ಆಟೋಟ ಸ್ಪರ್ಧೆಯಲ್ಲಿ ಇರ್ಬೋದು, ಎಲ್ಲದರಲ್ಲೂ ಕೂಡ ಈ ಮಕ್ಕಳಲ್ಲಿ ಏನು ಈ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಲ್ಲಿ ಉತ್ತಮವಾದ ಪ್ರತಿಭೆ ಇದೆ. ನಾನು ನೋಡಿದೆ ಆಕ್ಚುಲಿ ಸ್ಪೋರ್ಟ್ಸ್ ಅಂಡ್ ಗೈಡ್ಸ್ ಇದೆ, ಬೇರೆ ಬೇರೆ ಆ ಸಣ್ಣ ವಯಸ್ಸಿಗಳೇ ಸ್ಟೇಟ್ ಲೆವೆಲ್ಗೆಲ್ಲ ಮಕ್ಕಳುಗಳು ಹೋಗಿದ್ದಾರೆ. ಬರೀ ವಿದ್ಯೆ ಒಂದಿದ್ರೆ ಸಾಲದು, ಆಟೋಟ ಸ್ಪರ್ಧೆಯಲ್ಲೂ ಕೂಡ ಪಾಲ್ಗೊಳ್ಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ಬೇಕು. ವಿದ್ಯೆಯಿಂದಲೂ ಹೆಸರು ಮಾಡ್ಬೋದು, ಆಟೋಟ ಸ್ಪರ್ಧೆಯಿಂದಲೂ ಕೂಡ ಹೆಸರು ಮಾಡ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮದಿಂದಲೂ ಕೂಡ ಹೆಸರು ಮಾಡ್ಬೋದು. ನೀವೆಲ್ಲರೂ ಕೂಡ ಉತ್ತಮ ವಿದ್ಯಾಭ್ಯಾಸವನ್ನ ತಗೊಂಡು ಈ ರಾಷ್ಟ್ರಕ್ಕೆ ಈ ರಾಷ್ಟ್ರಕ್ಕೆ ಒಂದು ಆಸ್ತಿ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮೆಲ್ಲರ ಬಯಕೆ ಇದೆ. ಪ್ರತಿ ತಂದೆ ತಾಯಿಯ ಕನಸೇನಿರುತ್ತೆ ಅಂತ ಹೇಳಿದ್ರೆ, ನನ್ನ ಮಕ್ಳು ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, IAS officer ಆಗ್ಬೇಕು, IPS officer ಆಗ್ಬೇಕು. ಮುಂದೆ ನಾನು ವೃದ್ಧಾಪ್ಯದಲ್ಲಿ ನನ್ನ ಮಕ್ಕಳು ನನ್ನನ್ನು ಚೆನ್ನಾಗಿ ಸಾಕ್ಬೇಕು. ಇಷ್ಟು ವರ್ಷ ನಾನು ಕೂಲಿ ಮಾಡಿದೀನಿ, ಏನೋ ಮಾಡಿದೀನಿ, ಆದ್ರೆ ನನ್ನ ಮಕ್ಕಳು ಪ್ರತಿಯೊಂದು ತಂದೆ ತಾಯಿ ನೆನ್ಸೋದೊಂದೇ, ನಾನ್ ಪಡ್ತಾ ಇರೋ ಕಷ್ಟನ ನನ್ನ ಮಕ್ಕಳು ಮಾಡಬಾರ್ದು ಅಂತೇಳಿ. ತಂದೆ ತಾಯಿ ಎಷ್ಟೇ ಕಷ್ಟಪಟ್ರು, ಜಮೀನಲ್ಲಿ ಕೃಷಿ ಮಾಡಿದ್ರು, ಕೂಲಿ ಮಾಡಿದ್ರು, ಪ್ರತಿ ತಂದೆ ತಾಯಿ ಕನ್ಸೇನಿರುತ್ತೆ ಅಂದ್ರೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಸುಖವಾಗಿರ್ಬೇಕು, ನನ್ನ ಮಕ್ಕಳು ಒಳ್ಳೆ ಬಟ್ಟೆ ಹಾಕಬೇಕು ಅಂತಕ್ಕಂಥ ಕನಸು ಪ್ರತಿ ತಂದೆ ತಾಯಿದಾಗಿರುತ್ತೆ. ಆದ್ರೆ ತಂದೆ ತಾಯಿ ಕನಸನ್ನ ನನ್ಸು ಮಾಡ್ಬೇಕಾದ್ರೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮನ್ನೇನು ಕೂಡ ಮನೇಲಿ ಕಸ ಬಾಚಿ ಅಥವಾ ಗದ್ದೆಗೆ ಹೋಗಿ ಬೇರೆ ಏನು ಹೇಳಲ್ಲ. ಏನ್ ಹೇಳ್ತಾರೆ ತಂದೆ ತಾಯಿಯರು ನಿಮ್ಗೆ? ಓದ್ಬೇಕು ಅಂತ ಹೇಳ್ತಾರೆ. ಓದ್ಬೇಕು. ನೋಡಿ, ಇವತ್ತು ಯಾವುದೇ ಮಕ್ಕಳು ಇಲ್ಲಿ ಕೂತು ಸನ್ಮಾನ ಮಾಡಿಸ್ಕೋಬೇಕಾದ್ರೆ ಅತ್ಯಂತ ಹೆಚ್ಚು ಸಂತೋಷ ಪಡೋದು ಒಂದು ಗುರುಗಳು ಮತ್ತೆ ಒಂದು ಪೋಷಕರು. ಈ ಸಂತೋಷನ ತಮ್ಮ ತಂದೆ ತಾಯಿಗೆ ತಾವು ಕೊಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ನೀವೆಲ್ಲ ಮಕ್ಕಳ? ತಾವೆಲ್ಲರೂ ಓದ್ಬೇಕು, ಉತ್ತಮ ವಿದ್ಯಾವಂತರಾಗ್ಬೇಕು, ತಮ್ಮ ತಂದೆ ತಾಯಿಗೆ ಗೌರವ ತರ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು, ಈ ಶಾಲೆಗೆ ಗೌರವ ತರ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು, ನಿಮ್ಮ ಗುರುಗಳಿಗೆ ಗೌರವ ತರ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಕೊನೆಗೆ ಈ ದೇಶದಲ್ಲಿ ನಮ್ಗೆ ಗಾಳಿ, ನೀರು, ಬೆಳಕು ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ದೇಶಕ್ಕೆ ಮರಳಿ ನಾನೇನಾದ್ರು ಕೊಡ್ಬೇಕು ಅಂತಕ್ಕಂಥ ಭಾವನೆ ತಮ್ಮೆಲ್ಲರಲ್ಲೂ ಕೂಡ ಇರ್ಬೇಕು. ನಾಳೆ ನೀವು ಡಾಕ್ಟರ್ ಆದ್ರಿ ಅಂತೇಳಿ ಯಾವ್ದಾದ್ರು ಸರ್ಕಾರಿ ಕೆಲಸ ಸಿಕ್ತು ಅಂತ ಹೇಳಿದ್ರೆ ಕೇವಲ ಸಂಬಳಕ್ಕೋಸ್ಕರ ಕೆಲಸ ಮಾಡೋದಲ್ಲ, ಬರ್ತಕ್ಕಂಥ ಬಡ ರೋಗಿಗಳನ್ನ ಸೇವೆ ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಕೆಲಸ ಮಾಡ್ಬೇಕು. ನಾಳೆ ನೀವು ಯಾವ್ದಾದ್ರು ಕೂಡ ಮಾಡ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥ ದೇವ್ರು ಯಾರು ಅಂದ್ರೆ ನಿಮ್ ತಂದೆ ತಾಯಿ. ತಂದೆ ತಾಯಿಗೆ ಗೌರವವನ್ನ ಕೊಡ್ಬೇಕು, ತಂದೆ ತಾಯಿನ ವೃದ್ಧಾಪ್ಯದಲ್ಲಿ ಚೆನ್ನಾಗಿ ನೋಡ್ಕೊಬೇಕು. ಎಷ್ಟೋ ಜನ ಏನಾಗ್ತಾರೆ, ತುಂಬಾ ದುಡ್ಡಿದೆ, ಶ್ರೀಮಂತರು, ಮಕ್ಕಳೆಲ್ಲ ಪಾಪ ವಿದೇಶದಲ್ಲಿ ಓದ್ತಾ ಇದಾರೆ, ಆದ್ರೆ ತಂದೆ ತಾಯಿ ನೋಡ್ಕೊಳ್ಳಿಕ್ಕೆ ಯಾರು ಇಲ್ಲ. ಹಾಗಾಗ್ಬಾರ್ದು. ತಂದೆ ತಾಯಿನ ಏನು ಮಕ್ಕಳನ್ನ ಇಷ್ಟೆಲ್ಲ ಕಷ್ಟಪಟ್ಟು ಓದಿಸಿ ಬೆಳೆಸಿ ಕೆಲಸ ಕೊಡಿಸಿ ಎಲ್ಲವನ್ನೂ ಮಾಡಿರ್ತಾರೆ. ಕೊನೆ ಕಾಲದಲ್ಲಿ ವಯಸ್ಸಾದಂತ ಕಾಲದಲ್ಲಿ ಮಕ್ಕಳು ತಂದೆ ತಾಯಿನ ನೋಡಲ್ಲ ಅಂತಕ್ಕಂಥ ಇತ್ತೀಚೆಗೆ ಕೆಲವೊಂದು ಪ್ರಕರಣಗಳು ನಡೀತಾ ಇದಾವೆ. ದಯವಿಟ್ಟು ಇಲ್ಲಿರ್ತಕ್ಕಂಥ ಮಕ್ಕಳು ಯಾರೂ ಕೂಡ ಅದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬಾರ್ದು. ತಂದೆ ತಾಯಿಗೆ ದೇವ್ರ ರೀತಿ ನೋಡ್ಕೊಬೇಕು. ಅವ್ರ ವಯಸ್ಸಾದಂತ ಕಾಲಕ್ಕೆ ಅವ್ರನ್ನ ಗೌರವಯುತವಾಗಿ ನೋಡ್ಕೋಬೇಕಂತ ಜವಾಬ್ದಾರಿ ತಮ್ಮೆಲ್ಲರ ಮೇಲೂ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ.